ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೋಹನ್ ದಾಸ್ ಕಿಣಿ ಅನ್ನುವಂಥವ್ರು ಬರೆದಿರುವಂಥ ಸರ್ಕಾರಿ ನೌಕರಿ ಅಂತರಂಗ ಬಹಿರಂಗ ಅನ್ನುವಂಥ ಪುಸ್ತಕದ ಬಗ್ಗೆ ಒಂದು ವಿಮರ್ಶೆ ಅಂತ ಅನ್ಕೋಬೋದು ಅಥವಾ ಅಭಿಪ್ರಾಯ ಅನ್ಕೋಬೋದು, ಅದನ್ನು ಹೇಳಲಿಕ್ಕಿದ್ದೇನೆ. ಮೋಹನ್ ದಾಸ್ ಕಿಣಿಯವರು ಮೂಲತಃ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತಿಯಾದಂಥವ್ರು. ಅವರು ಇತ್ತೀಚೆಗೆ ನಾವು ಕೆಲವೊಂದಿಷ್ಟು ಏನಂತಂದರೆ ಸರ್ಕಾರಿ ನೌಕರರು ಏನಂತಾರೆ ಅವರ ಸಂಬಳಕ್ಕಾಗಿ ಹೆಚ್ಚಳಕ್ಕಾಗಿ ಕೇಳ್ತಿರುವಾಗ ಹಲವಾರು ಜನ ಏನಂತಂದರೆ ಅವರ ಮೇಲೆ ಲಂಚಾರೋಪಗಳ ಬಗ್ಗೆ ಹೇಳ್ತಾ ಇದ್ರು. ಅಂದ್ರೇನು, ಅವ್ರು ಲಂಚ ತಗೋತಾರೆ, ಮೇಲ್ಗಡೆ ಸಂಬಳನೂ ಜಾಸ್ತಿ ಮಾಡಬೇಕು ಅಂತಾರೆ ಅಂತೇಳಿ. ಆ್ಯಕ್ಚುಲ್ ಆಗಿ ಪೂರ್ತಿಯಾಗಿ ಪರಿಶುದ್ಧವಾದಂಥ ಯಾವುದೇ ಒಂದು ಇಲಾಖೆ ಇಲ್ಲ, ಅದು ಸರ್ಕಾರಿ ಇಲಾಖೆ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು. ಆದರೆ ಎಲ್ಲ ಪರಿಶುದ್ಧವಾದಂಥದ್ದು ಇಲ್ಲ, ಆದರೆ ಪೂರ್ತಿಯಾಗಿ ಅದನ್ನು ಲಂಚದಿಂದನೇ ಆವೃತ್ತಿ ಆಗಿದೆ ಅಂತಲೂ ಹೇಳಲಿಕ್ಕಾಗಲ್ಲ. ಹೀಗಾಗಿ ಒಬ್ಬ ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾದವರು ಈ ಕುರಿತು ಪುಸ್ತಕ ಬರೆದ್ರೆ ಹೇಗಿರ್ಬೋದು ಅನ್ನೋದಕ್ಕೆ ಈ ಒಂದು ಪುಸ್ತಕ ಉದಾಹರಣೆ ಆಗಬಲ್ಲದು. ಯೂಶ್ವಲಿ ನಾವು ಭ್ರಷ್ಟಾಚಾರ ಅಂತಂದ್ರೆ ಏನಂತ ಹೇಳ್ತೀವಿ ಅಂತಂದ್ರೆ, ಒಂದು ಯಾವುದೋ ಕೆಲಸ ಮಾಡಲಿಕ್ಕೆ ನಮ್ಮಿಂದ ಲಂಚ ಸ್ವೀಕರಿಸೋದು ಭ್ರಷ್ಟಾಚಾರ ಅಂತ ಹೇಳಿ ಅನ್ಕೋತೀವಿ ನಾವೆಲ್ಲ ಸಾಮಾನ್ಯವಾಗಿ ಅನ್ಕೊಳ್ಳುವಂಥ ಒಂದು ನಮ್ಮ ಅಭಿಪ್ರಾಯ ಆ ರೀತಿಯಾಗಿರುತ್ತೆ. ಆದರೆ ಭ್ರಷ್ಟಾಚಾರ ಅಂದರೆ ಇದಲ್ಲದೇನು ಮತ್ತೆ ಬೇರೆ ಬೇರೆ ಥರದ ಭ್ರಷ್ಟಾಚಾರಗಳಿದೆ ಅನ್ನುವಂಥ ದೈತ್ಯ ರೂಪವನ್ನು ಈ ಒಂದು ಪುಸ್ತಕ ನಮ್ಮ ಮುಂದೆ ತೆರೆದಿಡುತ್ತೆ. ಕೆಲವೊಂದಿಷ್ಟು ಭ್ರಷ್ಟಾಚಾರಗಳು ಆ ಪುಸ್ತಕ ಓದ್ತಾ ಓದ್ತಾ ಇದ್ದಾಗೆ ನಮ್ಮಂಥ ಸಾಮಾನ್ಯರಿಗೆ ಏನಂತಂದ್ರೆ ಅಲ್ಲಿರುವಂಥ ಕೆಲವೊಂದಿಷ್ಟು ಅಂಶಗಳು ಅರ್ಥವೇ ಆಗೋದಿಲ್ಲ. ಇದರಿಂದ ಒಬ್ಬ ವ್ಯಕ್ತಿಗೆ ಯಾವ ಥರದ ಲಾಭ ಆಗ್ಬೋದು ಅನ್ನೋದು ಕೂಡ ನಮ್ಗೆ ಅರ್ಥ ಆಗಲ್ಲ. ಆ ರೀತಿಯ ಭ್ರಷ್ಟಾಚಾರಗಳನ್ನು ಕೂಡ ಇದರಲ್ಲಿ ಅವರು ಉಲ್ಲೇಖಿಸ್ತಾ ಉಲ್ಲೇಖಿಸ್ತಾ ಹೋಗುತ್ತಾರೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರಿ ಬೇಕು ಎಂದು ಒಳಗಡೆ ಬರುವಾಗ ಒಳಗಡೆ ಬಂದ ನಂತರ ವ್ಯವಸ್ಥೆಯನ್ನು ಅರ್ಥ ನಂತರ ಏನಂತ ಅಲ್ಲಿ ಅವನ ಪ್ರಾಮಾಣಿಕತೆಗೆ ಭಾರಿ ಸತ್ವ ಪರೀಕ್ಷೆಗಳಾಗ್ತವೆ. ಇಂಥ ವ್ಯವಸ್ಥೆಯಲ್ಲಿ ನಾವು ಮೂರ್ನಾಲ್ಕು ಜನರನ್ನಾಗಿ ವಿಂಗಡಿಸ್ಬೋದು. ಮೊದಲನೇದು, ಪ್ರಾಮಾಣಿಕನಾಗಿದ್ದು ಆ ಸರ್ಕಾರಿ ವ್ಯವಸ್ಥೆಯ ಕಳಂಕ ತನಗೆ ತಟ್ಟದೇ ಇರುವಂಗೆ ಆ ವ್ಯವಸ್ಥೆಯಲ್ಲಿ ತಾನು ಪ್ರಾಮಾಣಿಕನಾಗಿದ್ದು ಬೆಳೆಯುವಂಥ ವ್ಯಕ್ತಿ. ಎರಡನೇದವನು ಈ ವ್ಯವಸ್ಥೆಯನ್ನು ಬದಲಾಯಿಸ್ತೀನಿ ಅಂತ ಹೋರಾಟ ಮಾಡಿ ಸೋತಂಥ ವ್ಯಕ್ತಿಗಳು. ಮೂರನೇದು, ವ್ಯವಸ್ಥೆಯ ಭಾಗವಾಗಿ ಆ ಭ್ರಷ್ಟಾಚಾರದಲ್ಲಿ ತಾವು ಇನ್ವಾಲ್ವ್ ಆಗುವಂಥ ಹೋಗುವಂಥ ವ್ಯಕ್ತಿಗಳು. ಈ ಥರದ ಮೂರು ಥರದ ವ್ಯಕ್ತಿಗಳು ಬರ್ತಾರೆ. ಅದಲ್ಲದೆ ಸರ್ಕಾರಿ ಕೆಲಸದ ವಿಳಂಬಗಳಲ್ಲಿ ಅದರ ಒಳಗಡೆ ಇರುವಂಥ ರಂಧ್ರಗಳೇನೇನು, ಯಾವ ಯಾವ ರೀತಿ ಲೋಪದೋಷಗಳ ಮೂಲಕ ಈ ಸರ್ಕಾರಿ ಕೆಲಸಗಳು ವಿಳಂಬ ಆಗ್ತವೆ ಅನ್ನೋದ್ರ ಬಗ್ಗೆ ಕೂಡ ಉಲ್ಲೇಖಿಸಿದ್ದಾರೆ. ಮತ್ತು ಪ್ರಾಮಾಣಿಕ ವ್ಯಕ್ತಿಗಳು ಸರ್ಕಾರಿ ಕೆಲಸಗಳಲ್ಲಿ ಬಂದ ನಂತರ ಅವರಿಗೆ ಕಣ್ಣು ಮುಂದೆ ಎಲ್ಲ ಕಾಣ್ತಿದ್ರು ಕೂಡ ಏನೂ ಮಾತಾಡದಿರುವಂಥ ಅಸಹಾಯಕತೆ ಬಗ್ಗೆ ಕೂಡ ತುಂಬ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಕೆಲವೊಮ್ಮೆ ಏನಂತಂದರೆ ಯಾವ ವ್ಯಕ್ತಿಗಳು ಪಬ್ಲಿಕ್ಕನ್ನು ಫೇಸ್ ಮಾಡ್ತಿರ್ತಾರಲ್ಲ, ಆ ವ್ಯಕ್ತಿಗಳ ಸಂಕಟವನ್ನು ಕೂಡ ಇದರಲ್ಲಿ ನಾವು ಈ ಪುಸ್ತಕದಲ್ಲಿ ಕಾಣ್ಬೋದು. ಅಂದರೆ ಯಾವುದೋ ಒಂದು ವಸ್ತು ಏನಂತಾರೆ ಸಾರ್ವಜನಿಕರಿಗೆ ತಲುಪಿಸಬೇಕಾಗಿರುತ್ತೆ, ಮೇಲಿನ ಇಲಾಖೆಗಳಿಂದ ಅದು ಬರೋದು ವಿಳಂಬ ಆಗುತ್ತೆ. ಆದರೆ ಆನ್ಸರ್ ಮಾಡಬೇಕಾದಂಥ ವ್ಯಕ್ತಿ ಏನಂತಂದರೆ ಅಲ್ಲಿ ನಿಂತಿರ್ತಾನೆ, ಆದರೆ ಪಬ್ಲಿಕ್ ಕೂಡ ಅದಕ್ಕೆ ಏನಂದರೆ ಸ್ಪಂದನೆ ಮಾಡಲ್ಲ. ಆ ಥರದೊಂದು ಹತಾಶೆ ಕೂಡ ಈ ಪುಸ್ತಕದಲ್ಲಿ ನಾವು ಕಾಣ್ಬೋದು. ಇದರಲ್ಲಿ ಇನ್ನೂ ಒಂದು ಲೋಪದೋಷಗಳ ಏನಂತಂದ್ರೆ ಅನುಕಂಪಾಧಾರಿತವಾಗಿ ಸಿಗುವಂಥ ಸೌಲಭ್ಯಗಳೇನಿರ್ತಾವಲ್ಲ, ಕೆಲವೊಬ್ಬರಿಗೆ ಸಿಗ್ತಿರುತ್ತೆ ಅನುಕಂಪಾಧಾರಿತವಾಗಿ, ಯಾರಿಗೆ ಅಂತ ನಾನು ಉಲ್ಲೇಖ ಮಾಡಬೇಕಾಗಿಲ್ಲ, ತಮಗೆ ಗೊತ್ತದು. ಅನುಕಂಪಾಧಾರಿತವಾಗಿ ಸಿಗುವಂಥ ಸೌಲಭ್ಯಗಳಿಂದಲೂ ಕೂಡ ಸರ್ಕಾರಿ ಇಲಾಖೆಗಳು ದಿನೇ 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 ಏನಂತಂದರೆ ಅವನತಿ ಹತ್ತ ಸಾಗ್ತವೆ ಅನ್ನೋದನ್ನು ಇವರು ಹಲವಾರು ಉದಾಹರಣೆಗಳ ಮೂಲಕ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಪ್ರಾಮಾಣಿಕ ವ್ಯಕ್ತಿಗೆ ಸಿಗಬೇಕಾದಂಥ ಸೌಲಭ್ಯಗಳಿಂದನೂ ಅವನು ವಂಚಿತನಾಗ್ತಾನೆ.
ಕೆಲವೊಂದಿಷ್ಟು ಸಲ ಆ ಪ್ರಾಮಾಣಿಕ ವ್ಯಕ್ತಿ ಸುತ್ತಮುತ್ತಲಿನ ಜನರ ನಡುವೆ ಏನಂತಂದರೆ, ಒಂದು ಉದಾಹರಣೆ ಹೇಳ್ಬೇಕಂದ್ರೆ 32 ಹಲ್ಲುಗಳ ನಡುವೆ ನಾಲಿಗೆ ಯಾವ ಥರ ಮೃದುವಾಗಿರುತ್ತಲ್ಲ ಆ ಥರ ಇರಲೇಬೇಕಾದಂಥ ಅನಿವಾರ್ಯತೆ ಪ್ರಾಮಾಣಿಕ ವ್ಯಕ್ತಿಗೆ ಬರುತ್ತೆ. ಹಾಗಾದರೆ ನಡುವೆ ಒಂದಷ್ಟು ದಿವಸದಲ್ಲಿ ಒಂದು ಚರ್ಚೆ ಶುರುವಾಗಿತ್ತು, ಯಾವುದೇ ಒಂದು ಮಾನವ ಹಸ್ತಕ್ಷೇಪ ಇಲ್ಲದೇ ಡಿಜಿಟಲೀಕರಣ ಆಗಿಬಿಟ್ರೆ, ಅಂದರೆ ಡಿಜಿಟಲಲ್ಲೇ ನಾವೇನಾದರೂ ಒಂದು ಫಾರ್ಮ್ಗೆ ಅಪ್ಲೈ ಮಾಡಿ ಅದನ್ನ ಪಡೆಯುವಂತಾಗ್ಬಿಟ್ರೆ ಈ ಭ್ರಷ್ಟಾಚಾರ ಕಮ್ಮಿ ಆಗ್ಬೋದು ಅನ್ನುವಂಥ ಒಂದು ಚರ್ಚೆ ನಡೀತಾ ಇತ್ತು. ಆದರೆ ಅದು ಕೂಡ ಅಷ್ಟೊಂದು ಸುಲಭ ಅಲ್ಲ ಅಂತ. ಅದರಲ್ಲೂ ಕೂಡ ಏನಂತಂದರೆ ಭ್ರಷ್ಟಾಚಾರ ನಡೆಯುತ್ತೆ. ನಾವು ಒಂದೆರಡು ಉದಾಹರಣೆ ತೊಗೋಬೇಕಂದ್ರೆ ಇತ್ತೀಚೆಗೆ ಕರೋನಾ ಟೈಮಲ್ಲಿ ಬೆಡ್ ಬ್ಲಾಕಿಂಗ್ ಆಯಿತು. ಅದಲ್ಲದೆ ಈ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸೀಟ್ ಬ್ಲಾಕಿಂಗ್ ಆಗುವಂಥ ಒಂದು ದಂಧೆ ಅಂತೂ ಹೊರಗೆ ಬಿತ್ತು. ಈ ರೀತಿಯಾಗಿ ಆಗೋದ್ರಿಂದ ಡಿಜಿಟಲೀಕರಣದಿಂದ ಕೂಡ ಇದಕ್ಕೆ ಮುಕ್ತಿ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾದರೆ ಏನು ಇದಕ್ಕೆ ಪರಿಹಾರ, ಏನು ಮಾಡಬೇಕು ಅಂಥೇಳಿ ಕೇಳಿದ್ರೆ, ಇನ್ನೊಂದು ವಾದ ಏನಂತಂದರೆ, ಇತ್ತೀಚೆಗೆ ಒಂದು ಸಿನಿಮಾ ಬಂತು ಅದ್ರ ಬಗ್ಗೆ, ನಕ್ಸಲ್ವಾದವನ್ನು ಪ್ರತಿನಿಧಿಸುವಂಥ ಸಿನಿಮಾ ಅದು. ಅಂದರೆ ಏನು, ಸರ್ಕಾರಿ ಇಲಾಖೆಯಲ್ಲಿ ನಮ್ಮ ಕೆಲಸಗಳಾಗಲಿಲ್ಲ ಅಂದರೆ ಅಲ್ಲಿ ಹೋಗಿ ಏನಂತಂದರೆ ಅವ್ರನ್ನ ಹೊಡೆದಾದರೂ ಆಗಲಿ ಅದನ್ನ ಅಲ್ಲಿಂದ ಕೆಲಸಗಳನ್ನ ಮಾಡ್ಕೋಬೇಕು ಅನ್ನುವಂಥ ಒಂದು ಸಂದೇಶ ಕೊಡುವಂಥ ಒಂದು ಸಿನಿಮಾ. ಆ ಥರ ನಕ್ಸಲ್ವಾದಕ್ಕೆ ಮುಂದಾದರೆ ಕೆಲಸಗಳಾಗ್ತವೆ ಅಂದರೆ ಅದು ಸಾಧ್ಯ ಇಲ್ಲ. ಹಾಗಾದರೆ ಏನಾಗ್ಬೋದು ಅಂದರೆ ಮನಪರಿವರ್ತನೆ ಆಗಬೇಕು ನಮ್ಮಲ್ಲೇ. ಏನಂತ ನಾವು ಫಸ್ಟ್ ಆಫ್ ಆಲ್ ನಮ್ಮ ಈ ಲಂಚಾವತಾರದ ಏನಂತಾರೆ ಬೀಜ ಎಲ್ಲಿದೆ ಅಂತಂತಂದರೆ, ನಾವು ಓಟ್ ಹಾಕುವಾಗ ದುಡ್ಡಿಸ್ಕೊಂಡು ಓಟ್ ಹಾಕ್ತೀವಲ್ಲ, ಯಾವುದೇ ಒಂದು ವ್ಯಕ್ತಿ ದುಡ್ಡಿಸ್ಕೊಂಡು ಓಟ್ ಹಾಕಿದ್ರೆ ಅಲ್ಲಿಂದಲೇ ಶುರುವಾಗೋದು. ಅದು ಮೇಲೆ ಬಂದಂಥ ಪಾಲಿಟಿಷಿಯನ್ನಿಂದ ಶುರುವಾಗಿ ಅಧಿಕಾರಿಗಳ ವರ್ಗಕ್ಕೆ ಬಂದು ಎಲ್ಲ ಕಡೆ ಏನಂದರೆ ಲಂಚಾವತಾರ ಆವರಿಸಿಬಿಡುತ್ತೆ. ಹಾಗಿರುವಾಗ ಫಸ್ಟಿಗೆ ಎರಡೂ ಕಡೆಯಿಂದಲೂ ಕೂಡ ಈ ಲಂಚ ಕೊಡೋನು ಮತ್ತು ತೆಗೆದುಕೊಳ್ಳೋನು ಇಬ್ಬರು ಕೂಡ ಏನಂತ ಪ್ರಾಮಾಣಿಕರಾಗಿದ್ದರೆ ಮಾತ್ರ, ಮತ್ತು ಆ ಪ್ರಾಮಾಣಿಕತೆ ಏನಂತಂದರೆ ನಮ್ಮಿಂದಲೇ ಹುಟ್ಟಿದ್ರೆ ಮಾತ್ರ ಏನಂತ ಸಾಧ್ಯ. ಆ ನಾಗರಿಕ ಪ್ರಜ್ಞೆ ನಮ್ಮಲ್ಲಿ ಹುಟ್ಟಬೇಕು. ಯಾವುದೋ ಒಂದು ಸರ್ಕಾರಿ ಕೆಲಸ ಆಗಬೇಕು ಅಂತಂದರೆ ನಾವು ದುಡ್ಡು ಕೊಟ್ಟೇ ಮಾಡಿಸ್ಕೋಬೇಕು ಅನ್ನುವಂಥ ಒಂದು ಮನೋಭಾವ ನಮ್ಮಲ್ಲಿ ಬರಬಾರ್ದು. ಸರ್ಕಾರಿ ಆಸ್ತಿ ಇದೆ ಅಂದರೆ ಅದನ್ನ ಹಾಳು ಮಾಡಿದ್ರು ನಡೆಯುತ್ತೆ ಅನ್ನುವಂಥ, ಇತ್ತೀಚೆಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಮೇಲೆ ಕಲ್ಲು ತೂರಾಟ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋದರೆ ಅಲ್ಲಿನ ಟಾಯ್ಲೆಟ್ಗಳನ್ನ ಎಷ್ಟು ಕೊಳಕಾಗಿ ನಾವು ಇಟ್ಟು ಬರ್ತೀವಿ ಅನ್ನೋದಾಗಿರ್ಬೋದು. ಈ ವಿಚಾರವಾಗಿ ನಾಗರಿಕ ಪ್ರಜ್ಞೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಏನಂತಂದರೆ ಮೂಡಬೇಕು. ಆವಾಗ ಮಾತ್ರ ಈ ಸರ್ಕಾರಿ ಇಲಾಖೆ ಏನಂತಾರೆ ಹುಳುಕುಗಳನ್ನ ಕಡಿಮೆ ಮಾಡ್ತಾ ಹೋಗ್ಬೋದು. ಇದರ ಜೊತೆಗೆ ನಮ್ಮ ಶಿಕ್ಷಣದಲ್ಲೂ ಕೂಡ ಸರ್ಕಾರ ಏನಂತಂದರೆ ಸಾರ್ವಜನಿಕರಿಂದಗಿಂತ ಹೊರಗಿರುವಂಥ ಒಂದು ವ್ಯವಸ್ಥೆ ಅಲ್ಲ, ಸರ್ಕಾರ ಕೂಡ ನಮ್ಮದೇ ಎನ್ನುವಂಥ ಒಂದು ಮನೋಭಾವ ಬರಬೇಕು. ಹಲವಾರು ಜನರಿಗೆ ಒಂದು ಮನೋಭಾವ ಏನಿದೆ, ಸರ್ಕಾರ ಅಂದರೆ ನಮಗೆ ನಮ್ಮನ್ನು ಸಲುವಂಥ ಒಂದು ಸಂಸ್ಥೆ, ನಮಗೆ ಪುಕ್ಕಟೆಯಾಗೆಲ್ಲ ಕೊಡಬೇಕು ಅಂತ ಅಲ್ಲ. ಸರ್ಕಾರ ಅಂದರೆ ಸಾರ್ವಜನಿಕರದೇ ಒಂದು ಭಾಗ, ನಮ್ಮದೇ ಒಂದು ಭಾಗ. ನಾವು ಕೊಟ್ಟಂಥ ಟ್ಯಾಕ್ಸ್ನಿಂದಲೇ ನಮಗೆ ಸಿಗುವಂಥ ಸೌಲಭ್ಯಗಳು ಸಿಗ್ತಿರ್ತವೆ. ಹೀಗಾಗಿ ಕೊಟ್ಟಂಥ ಸೌಲಭ್ಯಗಳನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಹೊರತಾಗಿ ಅದನ್ನು ಹಾಳು ಮಾಡುವಂಥ ಕೆಲಸಕ್ಕೆ ನಾವು ಹಿಡಿಬಾರ್ದು ಅನ್ನುವಂಥ ನಾಗರಿಕ ಪ್ರಜ್ಞೆ ಯಾವತ್ತು ಬರುತ್ತೋ ಅವತ್ತೇ ಈ ಭ್ರಷ್ಟಾಚಾರಕ್ಕೆಲ್ಲ ಅಂತ್ಯ ಆಗುತ್ತೆ. ಹೀಗಾಗಿ ತಾವು ಈ ಸರ್ಕಾರಿ ನೌಕರಿ ಅಂತರಂಗ ಬಹಿರಂಗವನ್ನು ಓದಿದ್ರೆ ಸ್ವತಃ ಸರ್ಕಾರಿ ನೌಕರನೇ ಬರೆದಿದ್ದರಿಂದ ಇನ್ನಷ್ಟು ಏನಂತಂದರೆ ಸತ್ವಯುತವಾದಂಥ ಅಂಶಗಳು ನಿಮಗೆ ತಿಳಿದು ಬರುತ್ತೆ. ಸ್ವತಃ ಆರೋಗ್ಯ ಇಲಾಖೆಯ ಭ್ರಷ್ಟಾಚಾರಗಳನ್ನು ತಿಳಿಸಿದಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಹೊರಗಡೆ ಇಲಾಖೆಯ ಭ್ರಷ್ಟಾಚಾರಗಳನ್ನು ತಿಳಿಸೋದ್ರಿಂದ ಅವರಿಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆಗಳ ಬಗ್ಗೆ ಕೂಡ ಜ್ಞಾನ ಇದೆ ಅಂತ ಆ ಪುಸ್ತಕ ಮೂಲಕ ತಿಳಿಬೋದು. ತಾವೆಲ್ಲ ಆ ಪುಸ್ತಕವನ್ನು ಕೊಂಡು ಓದಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ.